ಚಿಕ್ಕೋಡಿ ಬ್ರೇಕಿಂಗ್. ಹಾರೂಗೇರಿ ಕ್ರಾಸ್ನಲ್ಲಿ ಬಿಗ್ ಬಾಸ್ ಹೋಟೆಲ್ ಮತ್ತು ವಸತಿಗೃಹ ಉದ್ಘಾಟನೆ. ಕುಡಚಿ ಮತಕ್ಷೇತ್ರ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಮತ್ತು ಬಬಲಾದಿ ಮೂಲ ಮಹಾಸಂಸ್ಥಾನ ಮಠದ ಶ್ರೀ ಸಿದ್ದರಾಮಯ್ಯ ಅಜ್ಜನವರು ರಿಬ್ಬೀನು ಕತ್ತರಿಸುವ ಮೂಲಕ ಉದ್ಘಾಟನೆ ನೆರವೇರಿಸಿದರು. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಾರೂಗೇರಿ ಕ್ರಾಸ್ನಲ್ಲಿ ನೂತನ ಬಿಗ್ ಬಾಸ್ ಹೋಟೆಲ್ ಮತ್ತು ವಸತಿಗೃಹ ಉದ್ಘಾಟನೆ. ಈಗಾಗಲೇ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣವು ಅತಿವೇಗದಲ್ಲಿ ಬೆಳೆಯುತ್ತಿದೆ. ಪಟ್ಟಣವು ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ವೈದ್ಯಕೀಯ ರಂಗದಲ್ಲಿ ಮುನ್ನೆಲೆಯಲ್ಲಿದೆ ಮತ್ತು ಹಾರೂಗೇರಿ ಪಟ್ಟಣಕ್ಕೆ ದಿನಾಲು ಸಾವಿರಾರು ಜನ ವ್ಯಾಪಾರಸ್ಥರು, ಗ್ರಾಹಕರು ಆಗಮಿಸುತ್ತಾರೆ. ಮತ್ತು ಈಗಾಗಲೇ ತಾಲೂಕು ಕೇಂದ್ರ ಬೇಡಿಕೆಯಲ್ಲಿದೆ, ಸ್ಥಳೀಯ ಬೇಡಿಕೆಯೂ ಆಗಿದೆ. ಈ ಹಾರೂಗೇರಿ ಪಟ್ಟಣವು ಹೋಟೆಲ್ ಉದ್ಯಮದಲ್ಲಿ ಕೂಡ ದಾಪುಗಾಲು ಹಾಕಿದೆ. ಕೇವಲ ಹಾರೂಗೇರಿ ಪಟ್ಟಣದಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಹಾರೂಗೇರಿ ಕ್ರಾಸ್ನಲ್ಲಿ ಬಿಗ್ ಬಾಸ್ ಎಂಬ ಅತಿ ದೊಡ್ಡ ಹೋಟೆಲ್ ಇವತ್ತು ವಸತಿಗೃಹ ಸ್ಥಳೀಯ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಮತ್ತು ಬಬಲಾದಿ ಸಿದ್ದರಾಮಯ್ಯ ಅಜ್ಜನವರಿಂದ ಉದ್ಘಾಟನೆಗೊಂಡಿದೆ. ಈ ಸಂದರ್ಭದಲ್ಲಿ ಹೋಟೆಲ್ ಮಾಲೀಕರು ಪಾಟೀಲ್ ಮತ್ತು ಸದಲಗಿ ಗ್ರೂಪ್ ಗಣ್ಯರಾದ ರಾಜಶೇಖರ್ ಪಾಟೀಲ್, ಸಿ ಬಿ ಕುಡುಗೋಡೆ, ಸುನೀಲ್ಗೌಡ ಪಾಟೀಲ್, ದಸ್ತಗಿರಿ ಕಾಗವಾಡೆ, ಪ್ರದೀಪ್ ಹಾಲ್ಗುನಿ, ಚನ್ನಗೌಡ ಪಾಟೀಲ್, ಬಾಬಾ ನಿಡೋಣಿ, ಸಿದ್ರೂಡ್ ಕೌಲ್ಗುಡ್, ಮುತಾಲಿ ಮರ್ಗನ್ನವರ್, ಕಲ್ಮೇಶ್ ಕಾಂಬ್ಳೆ, ವರ್ಧಮಾನ್ ಸದಲಗೆ, ಬಾಳು ಹಾಡ್ಕರ್ ಇನ್ನೂ ಹಲವಾರು ಗಣ್ಯಮಾನ್ಯರು ಉಪಸ್ಥಿತಿಯಲ್ಲಿದ್ದರು.
ಇದರ ಬಗ್ಗೆ ಹೇಳುವುದೇನೆಂದರೆ, ಹಾರೂಗೇರಿ ತಾಲೂಕು ಆಗಬೇಕನ್ನುವಂಥ ಬಹಳ ವರ್ಷಗಳಿಂದ ಜನರ ಅಭಿಪ್ರಾಯ. ಜೊತೆಗೆ ಹಾರೂಗೇರಿ ಕುರ್ಚಿಯಿಂದ ಇಪ್ಪತ್ತು ಕಿಲೋಮೀಟರ್ದಿಂದ ಅಂತರದಲ್ಲಿ ಮಧ್ಯಭಾಗದಲ್ಲಿದೆ, ಮುಗಳಖೋಡ ಮಧ್ಯಭಾಗದಲ್ಲಿದೆ. ಹಾರೂಗೇರಿ, ಕುರ್ಚಿ, ಯಮಲಾಪುರ, ಸಿದ್ದಾಪುರ, ಯಲ್ಪಾರಟ್ಟಿ, ಕೋಳಿಗೂರು, ಯಗರಟ್ಟಿ, ಹಿಡ್ಕಲ್, ಮುಗಳಖೋಡ, ಮರಾಠೋಡಿ, ಸವದತ್ತಿ, ಕಪ್ಪಲಗುದ್ದಿ, ಸುಲ್ತಾನ್ಪುರ್ ಈ ಎಲ್ಲ ಕ್ಷೇತ್ರಗಳನ್ನು ಒಳಗೊಂಡಂಥ ಕ್ಷೇತ್ರ ಹಾರೂಗೇರಿ ಮಧ್ಯಭಾಗದಲ್ಲಿರುವುದರಿಂದ, ಇದು ತಾಲೂಕಿಗೆ ಯೋಗ್ಯವಾದಂಥ ಕ್ಷೇತ್ರವಾಗಿರುವುದರಿಂದ ಇಲ್ಲಿ ಹಾರೂಗೇರಿಯಲ್ಲಿ ಸರ್ಕಾರಿ ಕಾಲೇಜುಗಳು B Ed, B P Ed, C P Ed, B M S, B H M S ಕಾಲೇಜುಗಳು ಹೊಂದಿದ್ದು, ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಕಾನ್ವೆಂಟ್ಗಳನ್ನು ಹೊಂದಿದ್ದು, ಸರ್ಕಾರಿ ಆಸ್ಪತ್ರೆ ಹೊಂದಿದ್ದು, ಆಮೇಲೆ ಎಮ್ ಡಿ ಎಮ್ ಎಸ್, ಆಮೇಲೆ ಹೆಣ್ಣು ಮಕ್ಕಳ ಸೌಲಭ್ಯ, ಚಿಕಿತ್ಸೆ ಸೌಲಭ್ಯ, ಇವೆಲ್ಲ ಸೌಲಭ್ಯಗಳನ್ನು ಹಾರೂಗೇರಿ ಹೊಂದಿರುತ್ತದೆ. ಇದು ಶಿಕ್ಷಣ ಕಾಶಿ ಎನ್ನುವುದಕ್ಕಿಂತ ಹೆಚ್ಚಾಗಿ ಎಲ್ಲ ಕ್ಷೇತ್ರದಲ್ಲಿ ಇವತ್ತಿನ ಯಾವುದೇ ಆದರೂ ರೋಗಿಗಳು ಯೋಗ್ಯ ಚಿಕಿತ್ಸೆ ಆಗಬೇಕಾದ್ರೆ ಹಾರುಗೇರಿಗೇ ಬರಬೇಕು ಅವರು. ಸುತ್ತಮುತ್ತಲಿನ ಯಾವುದೋ ಒಂದು ನಲವತ್ತು ಕಿಲೋಮೀಟ್ರ್ ಒಳಗೆ ಯಾವುದೋ ಒಂದು ಇಂಥ ವೈದ್ಯಕೀಯ ಶಿಕ್ಷಣ ಎಲ್ಲಿ ಇಲ್ಲ. ಇದರ ಜೊತೆಗೆ ಉದ್ಯಮಿಗಳು ಅಂದರೆ ಹೋಟೆಲ್ ಉದ್ಯಮಿಗಳಾಗಿರ್ಬೋದು, ಆಮೇಲೆ ವ್ಯಾಪಾರಸ್ಥರು, ಹೋಲ್ಸೇಲ್ ಕಿರಾಣಿ ವ್ಯಾಪಾರಸ್ಥರು ಇರ್ಬೋದು, ಆಮೇಲೆ ಔಷಧ ಮಳಿಗೆಗಳು ಇರ್ಬೋದು, ಆಮೇಲೆ ಇಲ್ಲಿ ನಮ್ಮಲ್ಲಿ ಬರ್ತಕ್ಕಂಥ ಯಾವುದೇ ಪಕ್ಕದ ಹಳ್ಳಿಗಳಲ್ಲಿ ಇರುವಂಥ ಮೂವತ್ತು ನಲವತ್ತು ಹಳ್ಳಿಗಳಲ್ಲಿ ಬರ್ತಕ್ಕಂಥ ಹಾರೂಗೇರಿ ದಿನಾಲೂ ಬರ್ತಾರೆ ಅವರು ಯಾವುದೇ ಒಂದು ಕ್ಷೇತ್ರಕ್ಕಾಗಿ. ಅವರು ಸರ್ಕಾರಿ ಯಾವುದಾದ್ರು ಒಂದು ಆಸ್ಪತ್ರೆ ಇರಲಿ ಅಥವಾ ಖಾಸಗಿ ಆಸ್ಪತ್ರೆ ಇರಲಿ ಅಥವಾ ಹುಡುಗರನ್ನ ಶಿಕ್ಷಣಕ್ಕಿರುವುದಾಗಲಿ ಅಥವಾ ಇನ್ಯಾವುದಾದ್ರು ಯಾವುದೋ ಒಂದು ದಿನನಿತ್ಯ ಹಾರೂಗೇರಿ ಬರುವಂಥ ಹೋಗುವಂಥ ವ್ಯವಸ್ಥೆ ನಮ್ಮ ತಾಲೂಕಿನ ಎಲ್ಲ ಎಲ್ಲ ಹಳ್ಳಿಗಳಿಗೂ ಹೊಂದಿರುತ್ತದೆ.
ಸರ್, ಈಗ ಶಿಕ್ಷಣ ಕ್ಷೇತ್ರದಲ್ಲಿ ಹಾರೂಗೇರಿ ಮುಂದಿದೆ, ವೈದ್ಯಕೀಯ ಕ್ಷೇತ್ರದಲ್ಲೂ ಮುಂದಿದೆ, ಈಗ ಬಟ್ ಹೋಟೆಲ್ ಕ್ಷೇತ್ರದಲ್ಲೂ ಮುಂದಾಗ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲಿ ಈಗಾಗಲೇ ಸ್ಥಳೀಯವಾಗಿ ಶಾಮನೂರು ಶಿವಶಂಕರಪುರ ಒಂದು ಸಕ್ಕರೆ ಕಾರ್ಖಾನೆ ಇದೆ. ಆಮೇಲೆ ಅಸ್ಕಿನ್ ಬಯೋಫಿಲ್ಸ್ ಅದು ಒಂದು ಸಕ್ಕರೆ ಕಾರ್ಖಾನೆ ಇದೆ. ಆಮೇಲೆ ಇಲ್ಲಿ ಸುತ್ತಮುತ್ತಲಿಂದ ಬರ್ತಕ್ಕಂಥ ಬಟ್ಟೆ ವ್ಯಾಪಾರಿಗಳು ಆಗಲಿ ಅಥವಾ ಮತ್ತು ಉದ್ಯಮಿಗಳಾಗಲಿ, ಹೋಟೆಲ್ ಉದ್ಯಮಿಗಳಾಗಲಿ ಇಳ್ಕೊಳ್ಳುವಂಥ ವ್ಯವಸ್ಥೆ ಬೇಕು. ಅದಕ್ಕೆ ಉದ್ಯೋಗ ಹೋಟೆಲ್ ಉದ್ಯಮಿ ಬೇಕು, ಇರುವಂಥ ವ್ಯವಸ್ಥೆ ಬೇಕು, ವಸತಿ ವ್ಯವಸ್ಥೆ ಬೇಕು. ರಾಜಸ್ಥಾನ ಬರ್ತಕ್ಕಂಥ ಸ್ಪೇರ್ ಪಾರ್ಟ್ಸ್ ಯಾವುದೇ ಆದರೂ, ಅಂದ್ರೆ ಸ್ಪೇರ್ ಪಾರ್ಟ್ಸ್ ಅಂದ್ರೆ ಯಾವ್ದು ಬಟ್ಟೆ ಉದ್ಯಮಗಳು ಬೇರೆ ಬೇರೆ ತೊಡುವ ಬಟ್ಟೆ ಅಥವಾ ಸೀರೆ ಬಟ್ಟೆ, ಬೇರೆ ಬೇರೆ ಕ್ಷೇತ್ರಗಳು ಇಲ್ಲಿ ಇರುವುದರಿಂದ ಹೆಚ್ಚಿನ ಉದ್ಯಮಗಳು ಬರ್ತವೆ. ಅವ್ರು ಇರುವಂಥ ವ್ಯವಸ್ಥೆಗಳು ಹೋಟೆಲ್ ಬೇಕಾಗ್ತದೆ.
ಸರ್, ಈಗ ಸುಮಾರು ಹಾರುಗೇರಿಯಿಂದ ಕೇವಲ ಎರಡೇ ಕಿಲೋಮೀಟರ್ ದೂರದಲ್ಲಿ ಹಾರೂಗೇರಿ ಕ್ರಾಸ್ನಲ್ಲಿ ಬಿಗ್ ಬಾಸ್ ಅಂತ ಒಂದು ರೆಸ್ಟೋರೆಂಟ್ ತೆಗೆದಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಸ್ಥಳೀಯವಾಗಿ ಇವತ್ತಿನ ದಿವಸ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮಹೇಶ್ ತಮ್ಮಣ್ಣವರ ಅಧ್ಯಕ್ಷತೆಯಲ್ಲಿ, ಬಬಲಾದಿ ಶ್ರೀಗಳ ಅಧ್ಯಕ್ಷತೆಯಲ್ಲಿ, ನನ್ನ ಗೆಳೆಯರಾಗಿರ್ತಕ್ಕಂಥ ಕಲ್ಲಪ್ಪ ಪಾಟೀಲ್ ಅವರ ಒಡೆತನದಲ್ಲಿ ಇವತ್ತು ಉದ್ಯಮಿ ಹೋಟೆಲ್ ಉದ್ಯಮಿ ಪ್ರಾರಂಭಗೊಂಡಿದೆ. ಇದು ಅವರ ಉದ್ಯಮ ಆಗೋದಂದ್ರೆ ಜನರಿಗೆ ಒಂದು ಸೌಲಭ್ಯ ಸಿಗಬೇಕು, ಊಟದ ವ್ಯವಸ್ಥೆ ಸಿಗಬೇಕು, ವಸತಿ ಸೌಲಭ್ಯ ಸಿಗಬೇಕು ಅನ್ನುವಂಥ ಉದ್ದೇಶದಿಂದ ಈ ಸ ಇದು ಉದ್ಯಮಿಯನ್ನು ಪ್ರಾರಂಭಿಸ್ತದೆ.
Okay sir, thank you.
ಇದು.